ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ತಾಳಗುಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬ್ಯಾಕೋಡ್ ಲಕ್ಷ್ಮೀನಾರಾಯಣ ರವರ ಸರಳತೆಯನ್ನು ಕಂಡು ಮೆಚ್ಚಿದ ಗ್ರಾಮದ ಜನತೆ ತನ್ನ ಅವಧಿಯಲ್ಲಿ ನಡೆಯುತ್ತಿರುವ ಕಾಮಗಾರಿಗಳಿಗೆ ತಾವೇ ಸ್ವತಃ ನಿಂತು ಕಾಮಗಾರಿ ಸರಿಯಾಗಿದೆ ಎಂದು ಪರಿಶೀಲಿಸುವುದಲ್ಲದೆ ನಡೆಯುತ್ತಿರುವ ಕಾಂಪೌಂಡ್ ಕಾಮಗಾರಿಗೆ ನೀರು ಹಾಕುತ್ತಿರುವ ದೃಶ್ಯ ಸೆರೆ ಸಿಕ್ಕಿದೆ. ಗ್ರಾಮದ ಎಲ್ಲ ವಾರ್ಡುಗಳಲ್ಲಿ ನಡೆಯುವ ಕಾಮಗಾರಿಗಳನ್ನು ತಾವೇ ಖುದ್ದು ಪರಿಶೀಲಿಸಿ ಸರಿಯಾಗಿದೆ ಎಂದು ಗಮನಿಸುವುದು ಇವರ ಸರಳತೆಗೆ ಇನ್ನೊಂದು ಹೆಸರಾಗಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಈ ಸರಳತೆಯನ್ನು ಸಾಮಾಜಿಕ ಕಾರ್ಯಕರ್ತ ಓಂಕಾರ್ ಎಸ್ವಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಸೊರಬ ವಿಧಾನಸಭಾ ಕ್ಷೇತ್ರವಾದಂಥ ತಾಳಗುಪ್ಪ ಗ್ರಾಮ ಅಧ್ಯಕ್ಷರಾದಂಥ ಲಕ್ಷ್ಮೀನಾರಾಯಣ ಬ್ಯಾಕರ್ಡ್ ಅವರು ತಾಳಗುಪ್ಪ ಗ್ರಾಮ ಪಂಚಾಯಿತಿಯ ಸುತ್ತಮುತ್ತಲು ಇರುವಂಥ ಒಂದು ಕಾಂಪೌಂಡ್ ಇರ್ಬೋದು, ಧ್ವಜಕಟ್ಟೆ ಇರ್ಬೋದು, ಅವರು ತಮ್ಮ ಸ್ವಂತ ಮನೆಯಲ್ಲೂ ಆ ಥರ ಕೆಲಸ ಮಾಡಿಲ್ಲ. ಆ ಥರ ಕೆಲಸವನ್ನು ಸನ್ಮಾನ್ಯ ಶ್ರೀ ಗೌರವಾನ್ವಿತ ಅಧ್ಯಕ್ಷರಾದಂಥ ಲಕ್ಷ್ಮೀನಾರಾಯಣ ಬ್ಯಾಕರ್ಡ್ ಅವರು ನೀರನ್ನು ಬೆಳಗ್ಗೆ ಮತ್ತು ಮಧ್ಯಾಹ್ನ ಹಾಗೂ ಸಂಜೆ ಮತ್ತು ರಾತ್ರಿ ಅವ್ರ ಮನೆ ಹೋಗೋ ಟೈಮ್ಗೂ ಸಹ ಕ್ಯೂರಿಂಗ್ ಮಾಡ್ತಿದ್ದಾರೆ. ಅತ್ಯಂತ ಉತ್ತಮವಾದ ಕೆಲಸವನ್ನು ಮಾಡ್ತಿರೋಂಥ ಲಕ್ಷ್ಮೀನಾರಾಯಣ ಬ್ಯಾಕ್ವರ್ಡ್ ಅವರು ಇಡೀ ಸಾಗರದ ತಾಲೂಕಿನ 35 ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗಿರ್ಬೋದು, ಶಿವಮೊಗ್ಗ ಜಿಲ್ಲೆ ಅಂತ ಎಲ್ಲ ಗ್ರಾಮ ಪಂಚಾಯತಿ ಇರ್ಬೋದು ಅಥವಾ ಭಾರತಾದ್ಯಂತ ಇರೋಂಥ ಗ್ರಾಮ ಪಂಚಾಯತಿಗಳು ಇದೇ ಥರ ಲಕ್ಷ್ಮೀನಾರಾಯಣ ಬ್ಯಾಕ್ವರ್ಡ್ ಅವ್ರ ಥರ ಸಾರ್ವಜನಿಕವಾಗಿ ನಿಸ್ವಾರ್ಥವಾಗಿ ಸೇವೆ ಮಾಡಿದ್ರೆ ಮುಂದೊಂದು ದಿನ ಏನು ಮಹಾತ್ಮ ಗಾಂಧಿಯವರ ಕನಸಿದೆ, ಮಹಾತ್ಮ ಗ್ರಾಮವೇ ದೇಶದ ಅಭಿವೃದ್ಧಿಗೆ ಕಾರಣವಾಗುತ್ತೆ. ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಗ್ರಾಮ ಅಭಿವೃದ್ಧಿ ಆಗಬೇಕು ಅಂತ ಏನು ಮಹಾತ್ಮ ಗಾಂಧಿಯವರ ಕನಸನ್ನು ನನಸು ಮಾಡಲು ಹೊರಟಂತಹ ಲಕ್ಷ್ಮೀನಾರಾಯಣ ಬ್ಯಾಕ್ವರ್ಡ್ ಅವರಿಗೆ ತಾಳಗುಪ್ಪ ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು, ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದವರು ನಿರಂತರವಾಗಿ ಸಹಾಯ ಮಾಡ್ತಿದ್ದಾರೆ. ಅವ್ರ ಸೇವೆ ಇದೇ ಥರನೇ ಮುಂದುವರಿಲಿ. ಸದಸ್ಯರನ್ನು ಆರಿಸಿದ್ರೆ ನಿಜವಾಗ್ಲೂ ತಾಳಗುಪ್ಪ ಒಂದು ಹೆಸರು ವಿಖ್ಯಾತವಾದ ಆಗುತ್ತೆ. ದಯಮಾಡಿ ಲಕ್ಷ್ಮಣ ಬ್ಯಾಕಡ್ ಅವರು ಏನು ನಿಸ್ವಾರ್ಥ ಸೇವೆ ಮಾಡ್ತಿದ್ದಾರೆ, ಅದು ನಿರಂತರವಾಗಿರಲಿ. ಸಮಾಜದ ಕಟ್ಟಕಡೆಗೂ ಇದೇ ಥರ ಸೇವೆ ಸೌಲಭ್ಯವನ್ನು ನೀಡಲಿ ಅಂತ ಹೇಳಿ ನಾನೊಬ್ಬ ಸಾಮಾಜಿಕ ಹೋರಾಟಗಾರನಾಗಿ ಆಶಯವನ್ನು ವ್ಯಕ್ತಪಡಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನೇ ಆಗಲಿ, ತಾಳಗುಪ್ಪ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಈ ಸರಳತೆ ಇನ್ನು ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಕಂಡುಬರಲಿ ಎಂದು ನಮ್ಮ ಆಶಯ.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.